Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಸುತ್ತಮುತ್ತಲ ಹೊಲಗಳ ರೈತರ ಸಮಸ್ಯೆಗಳಿಗೆ ಮುಕ್ತಿಕೊಡಿ: ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜು ಮನವಿ.
ಬಹಳ ಒಂದು ಖೇದಕರ ಸಂಗತಿ ಏನಪ್ಪಾ ಅಂತಂದ್ರೆ, ಮಲಪ್ರಭಾ ಒಂದು ಸಕ್ಕರೆ ಕಾರ್ಖಾನೆಯ ಒಂದು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸರದಿನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರುಗಳಿಗೆ ಒಂದು ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆ ಏನಪ್ಪಾ ಅಂತಂದ್ರೆ, ಈ ಫ್ಯಾಕ್ಟರಿಯಿಂದ ಉಪಯೋಗಿಸ್ತಕ್ಕಂಥ ನೀರು ಅಕ್ಕಪಕ್ಕದ ಹೊಲಗಳ ಒಂದು ರೈತರುಗಳಿಗೋಗಿ ಆ ಭೂಮಿಗಳು ಪ್ರತಿ ವರ್ಷನೂ ಸಹ ಜೌಳಾಗ್ಬಿಟ್ಟಿದೆ. ಹೀಗಾಗಿ ಆ ಉಪಯೋಗಿಸಿರ್ತಕ್ಕಂಥ ನೀರು ಸಹ ವಿಷಪೂರಿತವಾಗಿದೆ ಅಂತ ಹೇಳ್ಬಿಟ್ಟು ಇವರು ಹೇಳ್ತಾವ್ರೆ. ಜೊತೆಗೆ ಕುಡಿಯೋ ನೀರಿಗೂ ಸಹ ಸಮಸ್ಯೆ ಆಗಿ ಆ ಕುಡಿಯೋಕ್ಕೂ ಸಹ ನೀರು ಯೋಗ್ಯತೆಗಿಲ್ಲ. ಜೊತೆಗೆ ಬೋರ್ ಹೊಡೆದ್ರು ಸಹ ಆ ಜೌಳು ನೀರೇ ಬರ್ತಾ ಇದೆ, ಮತ್ತೆ ವಿಷಕಾರಿಕ ನೀರೇ ಬರ್ತಾ ಇದೆ. ಹಾಗಾಗಿ ಈ ಬಗ್ಗೆ ಪದೇ ಪದೇ ಮನವಿ ಮಾಡಿದ್ದಾರೆ. ಆದ್ರೆ ಈ ಹಿಂದೆ ಇರ್ತಕ್ಕಂಥ ಆಡಳಿತ ಮಂಡಳಿ ಯಾವುದೇ ರೀತಿ ಗಮನ ಹರಿಸಿಲ್ಲ. ಹಾಗಾಗಿ ಇವತ್ತು ಪಾಪ ಈ ಅಕ್ಕಪಕ್ಕದ ಎಲ್ಲ ರೈತರುಗಳು ಬಂದಿದ್ದಾರೆ. ಏನು ಇವರು ಕಾದ್ರವಳ್ಳಿ ಭಾಗದ ರೈತರುಗಳು ಇವರೆಲ್ಲ.
ಬರ್ತದೆ ಸರ.
ಎಲ್ಲಿಂದ?
ಬೆಳೆ ಹಣ ಏನಾಗತ್ತ ಫ್ಯಾಕ್ಟ್ರಿ ಇದ್ರ ಸರ,
ಫ್ಯಾಕ್ಟ್ರಿ
ಯಾವ factory
sugar factory, Malaprabha sugar factory.
ನೇಮ್ಕೆವಳಿ ಬರ.
ಹೇಳ್ರಿ. ಅಲ್ಲಿ ಇಲ್ಲಿಂದ
ನಮ್ಗೆ ಲುಕ್ಸಾನ್ ಸರ್. ಕಬ್ಬು ಯಾರ್ರಿ ಏನು ಮಾಡಿದ್ರು ಜವಳಿ ಹಿಡ್ದಕಾರ ಇದಾಗತ್ತೆ ಸರ.
ಜೌಳು.
ಹೌದು ಸರ,
ಹಾಂ,
ಜೌಳು ಹಿಡಿತೈತ್ರಿ, ಫ್ಯಾಕ್ಟ್ರಿ ನೀರು ಬರ್ತೈತ್ರಿ.
ಎಲ್ಲ ಏಕ್ ನೀರು ಹತ್ರ ಬರ್ತದೆ ಸರ.
ಫ್ಯಾಕ್ಟ್ರಿ ನೀರು ಬಂದು ತೋಟವಾರಿ ಏನು ಮಾಡಕ್ ಬರೋದಿಲ್ಲ ನಮ್ಗೆ.
ಹ್ಞೂ ರೀ,
ಯಾಕೆ?
ಅದರಿಂದ ಇನ್ನೂ ವರ್ಷ ಯಾವ ವರ್ಷ ಪರಿಹಾರ ಬಂದಿಲ್ಲ ನಮ್ದು.
ಹ್ಞೂ ರೀ,
ಅಲ್ಲ, ಫ್ಯಾಕ್ಟ್ರಿ ನೀರಂದ್ರೆ ಏನು ವಿಷಪೂರಿತ ಆಗಿರ್ತ?
ವಿಷಪೂರಿತ ನೀರು ರೀ ಅದು.
ಹ್ಞೂ ರೀ ಸರ್, ಬರ್ತಾನೆ ಸರ.
ವಿಷಪೂರಿತ ನೀರು,
ಆಸಿಡ್ ನೀರು ಬರ್ತೈತೆ ಸರ್ ಅದು.
ಹೌದು ಸರ.
ಆಸಿಡ್ ನೀರು
ಹ್ಞೂ ರೀ,
ಹ್ಞೂ ರೀ.
ಎಲ್ಲಿಗೆ ಹೋಗ್ತೈತೆ ಅದು?
ಅದು ಹೊಳಿಗೆ ಸೇರ್ತತ್ರಿ.
ಹೊಳಿಗೆ ಹೋಗತ್ತೆ ಸರ.
ಹೊಳಿಗೆ ಸೇರಿದ ಮಳೆಗಾಲದಾಗ ಹ್ಞೂ ಹೊಳಿಗೆ ಸೇರ್ತದ್ರಿ.
ಆಸಿಡ್ ನೀರು ಒಳಗೆ ಸೇರ್ತಾ ಇದೆಯಾ? ಎಷ್ಟು ದಿನದಿಂದ ಸೇರ್ತಾ ಇದೆ
ಇದು ಸುಮಾರು ವರ್ಷ ಆಯ್ತು ಸರ್,
ಇದು? ಫ್ಯಾಕ್ಟ್ರಿಯಿಂದ ಉಪಯೋಗಿಸ್ತಕ್ಕಂಥ ನೀರು ಒಳಗೆ ಸೇರ್ತಾ ಇದೆ.
ಹೊಳಿಗೆ ಸೇರ್ತದ.
ಸರ ಹೋಗಿ
ಯಾರೂ ಗಮನ ಹರಿಸಿಲ್ಲ ಇದಕ್ಕೆ.
ಗಮನ ಹರಿಸಲ್ಲ ಸರ್.
ಹೌದಾ?
ಹ್ಞೂ ಸರ್.
ಇಲ್ಲ ಸರ, ಕಬ್ಬು ಕುಲ್ಲಾರ ನಾವು ಫ್ಯಾಕ್ಟ್ರಿ ನಾವು ಹಚ್ಕೋದು ಸರ.
ಹಾಂ ಹಾಂ
ಫ್ಯಾಕ್ಟ್ರಿ ಕುಲ್ಲಾರ ಬ್ಯಾರೆ ಪೀಕು ತೋಟವಾರಿ ನಮ್ಮ ಕೈಪಲ್ಯ ಏನಾರ ಮಾಡ್ಯಾವ ಅಂದ್ರೆ ರೈತರ ಸಮಸ್ಯೆ ಅದಾವ ಸರ.
ಕಬ್ಬು ಕುಲ್ಲ ಇಲ್ಲ ಸರ. ಹಿಂಗೆ ಐತ್ರಿ. ಕಾಯಿಪಲ್ಲೆ ಮಾಡ್ರು ಬರ್ದು ಸರ.
ಹಾಂ
ಫ್ಯಾಕ್ಟ್ರಿ ಮತ್ತು ಫ್ಯಾಕ್ಟ್ರಿ ನೀರು, ಬೋರ್ ನೀರು, ಫ್ಯಾಕ್ಟ್ರಿ ನೀರ ಜಗ್ಸ ಸರ್.
ಬೋರ್ ನೀರು ಸರ, ನಮ್ಗೆ ಕುಡಿಯಾಕು ನೀರಿಲ್ಲ ಸರ.
ವಿಷಕಾರಿ ನೀರ ಜಗ್ತತಿ.
ಹಾಂ.
ಹಿಂಗೈತೆ ಸರ.
ರೈತರೆಲ್ಲ ಸಮಸ್ಯೆ ಐತಿ ಸರ.
ಹ್ಞೂ ರೀ,
ಅದ
ಈಗ ಒಟ್ಟಾರೆ ಏನಪ್ಪ ಅಂತಂದ್ರೆ ಇದು ಜೌಳು ಹಿಡಿತಾ ಇದೆ
ಜವಳು ಇಡ್ತೈತೆ ಸರ್
ಹೌದು ಸರ, ಇಲ್ಲಿ ನೋಡ್ಲೇಬೇಕಲ್ಲ ಸರ.
ಫ್ಯಾಕ್ಟ್ರಿಯಿಂದ ಉಪಯೋಗಿಸ್ತಕ್ಕಂಥದ್ದು.
ಹ್ಞೂ ರೀ,
ಏನಂತವ್ರೆ ಫ್ಯಾಕ್ಟ್ರಿಯವರು?
ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿಯವ್ರು ಏನೋ ದಾದ ಮಾಡಲ್ಲ ಸರ.
ಇಟಗಿ ಕ್ರಾಸ್, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯು ಪ್ರಸ್ತುತ ಕಬ್ಬಿನ ನುರಿತ ಮಾಡಿ ಅಭಿವೃದ್ಧಿ ಪಥದತ್ತ ಮುನ್ನಡೆಯುತ್ತಿದೆ. ಆದರೆ ಕಳೆದ 40 ವರ್ಷಗಳಿಂದ ಸಕ್ಕರೆ ಕಾರ್ಖಾನೆಯ ಸರಹದ್ದುವಿನ ಸುತ್ತಮುತ್ತಲಿನ ರೈತರ ಹೊಲಗಳಿಗೆ ಕಾರ್ಖಾನೆಯಿಂದ ಉಪಯೋಗಿಸಲ್ಪಟ್ಟ ನೀರು ರೈತರ ಹೊಲಗಳಿಗೆ ಜವಳು ರೂಪದಲ್ಲಿ ಹೋಗುತ್ತಿದ್ದು ರೈತರಿಗೆ ವರ್ಷದ ಬಹುತೇಕ ದಿನಗಳಲ್ಲಿ ತುಂಬಾನೇ ತೊಂದರೆ ಆಗುತ್ತಿದೆ. ಇದರ ಜೊತೆಗೆ ವಿಷಪೂರಿತ ರಾಸಾಯನಿಕ ಮಿಶ್ರಿತ ನೀರಿನ ಅಂಶವೂ ಇದ್ದು ಹೊಲಗಳಲ್ಲಿ ಬೆಳೆಯುತ್ತಿರುವ ಬೆಳೆಗಳು ಸಹ ಫಲವತ್ತತೆಯಿಂದ ಬೆಳೆಯುತ್ತಿಲ್ಲ. ಇದರಿಂದ ರೈತರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಆದ್ದರಿಂದ ಇಂದು ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜು ನೇತೃತ್ವದ ಸಕ್ಕರೆ ಕಾರ್ಖಾನೆಯ ಸುತ್ತಮುತ್ತಲಿನ ರೈತರ ನಿಯೋಗ ಕಾರ್ಖಾನೆಯ ಅಧ್ಯಕ್ಷ ಶ್ರೀ ನಾಸಿರ್ ಬಾಗವಾನ್ ಅವರು ಭೇಟಿ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯ ಮಾಡಿ ಮನವಿ ಸಲ್ಲಿಸಿದರು. ಇನ್ನಾದರೂ 40 ವರ್ಷಗಳಿಂದ ಇರುವ ಸಮಸ್ಯೆಗೆ ಶಾಶ್ವತವಾಗಿ ಬಗೆಹರಿಸುವವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ವಂದನೆಗಳು. ಶ್ರೀ ಬಸವರಾಜು, ಪತ್ರಕರ್ತರು ಹಾಗೂ ಹೋರಾಟಗಾರರು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.